ನಮಸ್ಕಾರ ವೀಕ್ಷಕರೇ, ನಾನು ತಿಲಕ್ ರಾಜ್. ಹೊಸ ವಿಚಾರಗಳು, ಹೊಸ ತಂತ್ರಗಳು, ಅದೇ ರೀತಿ ತರಗತಿ ಕೂಡ ನಾವು ಕೊಡ್ತಾ ಬಂದಿದ್ದೇವೆ. ಸೊ ದೈವರಕ್ಷೆ ಮಂತ್ರಸಿದ್ಧಿ ತರಗತಿ ಪ್ರಾರಂಭ ಆಗಿದೆ. ಜಾಯಿನ್ ಆಗುವವರು ಜಾಯಿನ್ ಆಗ್ಬೋದು. ತುಂಬಾ ವಿಚಾರಗಳಿದೆ ಅದರಲ್ಲಿ, ಯಾವ ರೀತಿ ಶಕ್ತಿಯನ್ನ ಸಿದ್ಧಿ ಮಾಡಬೇಕು, ನಮ್ಮ ಕಷ್ಟಗಳನ್ನ ಅದರಿಂದ ಯಾವ ರೀತಿ ಹೊರಗೆ ಬರಬೇಕು, ಎಲ್ಲನೂ ವಿಚಾರ ಇದೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಜಾತಕದಲ್ಲಿ, ನಿಮ್ಮ ಜಾತಕದಲ್ಲಿ ಯಾವ ಮನೆಗಳು ಬಲವಾಗಿದ್ದಾಗ ನಿಮಗೆ ಹಣ ಹೆಚ್ಚೆಚ್ಚವಾಗಿ ಬರುತ್ತೆ, ಯಾವ ಗ್ರಹಗಳು ನಿಮಗೆ ಯಥೇಚ್ಛವಾಗಿ ಹಣವನ್ನು ಕೊಡುತ್ತೆ. ಸೊ ಇವತ್ತಿನ ಜಾತಕ ಇವತ್ತಿನ ಒಂದು ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ನೋಡಿ, ಜಾತಕದಲ್ಲಿ ನಮ್ಗೆ ಯಾವತ್ತು ರಾಶಿಗಿಂತನೂ ಲಗ್ನ ಇಂಪಾರ್ಟೆಂಟ್. ನಿಮ್ಮ ಲಗ್ನ ಯಾವುದು ಅಂತ ನೀವು ನೋಡಿ. ನಾನು ಅದರ ಬಗ್ಗೆ ನಾವು ಲಗ್ನ ಯಾವ ರೀತಿ ನೋಡ್ಬೇಕು ಅಂತ ವಿಡಿಯೋ ಇದೆ ನಮ್ದು. ಸೊ ಲಗ್ನ, ಲಗ್ನದಿಂದನೇ ಎಲ್ಲ ಕ್ಯಾಲ್ಕುಲೇಷನ್, ಆಮೇಲೆ ರಾಶಿ. ನಿಮ್ಮ ಲಗ್ನ ಯಾವುದು? ನಿಮ್ಮ ಲಗ್ನದಿಂದ ಎರಡನೇ ಮನೆ. ಈಗ ಲಗ್ನ ಅಂದ್ರೆ ಈಗ ಮೇಷ ಲಗ್ನ, ಮೇಷ ಲಗ್ನ ಇದ್ರೆ ಅದು ನಿಮ್ದು ಒಂದನೇ ಮನೆ, ವೃಷಭ ಎರಡನೇ ಮನೆ. ಸೊ ಲಗ್ನದಿಂದ ಎರಡನೇ ಮನೆ ಯಾವತ್ತು ಬಲವಾಗಿರ್ಬೇಕು. ದುಡ್ಡಿನ ವಿಚಾರದಲ್ಲಿ ಬಂದ್ರೆ ನಿಮ್ಗೆ ಹಣ ಯಥೇಚ್ಛವಾಗಿ ಬರ್ಬೇಕಿದ್ರೆ, ಯಾವಾಗ್ಲೂ ನಿಮ್ಮ ಕೈಯಲ್ಲಿ ದುಡ್ಡಿರ್ಬೇಕಾದ್ರೆ, ದುಡ್ಡು ಉಳಿಬೇಕಿದ್ರೆ ನಿಮ್ಗೆ ಎರಡನೇ ಮನೆ ಅಂದ್ರೆ ದ್ವಿತೀಯ ಭಾವ ಬಲವಾಗಿರ್ಬೇಕು. ಸೊ ಅಷ್ಟೇ ಅಲ್ಲ, ಅದು ದಶಾಭುಕ್ತಿಯಲ್ಲಿ ರನ್ನಿಂಗ್ ಆಗ್ತಾ ಇರಬೇಕು. ದ್ವಿತೀಯ ಎರಡನೇ ಮನೆಯಲ್ಲಿ ಎಷ್ಟು ಗ್ರಹಗಳು ಕೂತಿದೆ ಅಂತಕ್ಕಂಥ, ತುಂಬಾ ಗ್ರಹಗಳು ಕೂತಿದ್ರೆ, ಅದು ಕೂಡ ಶುಭ ಗ್ರಹಗಳೆಲ್ಲ ಜಾಸ್ತಿ ಕೂತಿದ್ರೆ ನಿಮ್ಗೆ ಯಥೇಚ್ಛವಾಗಿ ಹಣ ಬರ್ತಕ್ಕಂಥದ್ದು. ಸೊ ಇದು ಒಂದೇ ಒಂದು. ಇನ್ನು ಹಣ ಕೊಡ್ತಕ್ಕಂಥ ಮನೆ, ನಿಮ್ಮ ಜಾತಕದಲ್ಲಿ ಹಣವನ್ನು ಕೊಡ್ತಕ್ಕಂಥ ಮನೆ ಆರನೇ ಮನೆ. ಸೊ ಉದ್ಯೋಗದ ಸ್ಥಾನ ಕೂಡ ಅದೇ, ಷಷ್ಠ ಭಾವ. ನಿಮ್ಗೆ ಒಳ್ಳೆಯ ಉದ್ಯೋಗವನ್ನು ಕೊಡ್ತಕ್ಕಂಥದ್ದು ಆರನೇ ಮನೆ. ಯಥೇಚ್ಛವಾಗಿ ಹಣವನ್ನು ಕೊಡ್ತಕ್ಕಂಥದ್ದು, ಹಣ ಬರ್ತಕ್ಕಂಥದ್ದು, ನಿಮ್ಮ ಉದ್ಯೋಗದಿಂದ ನಿಮ್ಮ ವ್ಯಾಪಾರದಿಂದ ಹಣವನ್ನು ಬರ್ತಕ್ಕಂಥದ್ದು ಆರನೇ ಮನೆ. ಇದು ಕೂಡ ನಿಮ್ಮ ಜಾತಕದಲ್ಲಿ ಬಲವಾಗಿರ್ಬೇಕು, ಆರನೇ ಮನೆ. ಸೊ ನೆಕ್ಸ್ಟ್ ಒಂಬತ್ತನೇ ಮನೆ ದೈವ ಬಲ, ದೇವರ ಬಲ, ಅದೃಷ್ಟ. ಈ ಒಂಬತ್ತನೇ ಬಲ ಕೊಡ್ಬೇಕು ಕೂಡ ಇರ್ಲೇಬೇಕು. ಯಾಕಂದ್ರೆ ನಮ್ಗೆ ಅದೃಷ್ಟನಿಲ್ಲ ಅಂದ್ರೆ ಎಲ್ಲ ಇದೆ, ಕೆಲಸ ಇದೆ, ಮತ್ತೊಂದಿದೆ, ಕೆಲವರು ಎಲ್ಲ ಕೆಲಸ ಮಾಡ್ತಾರೆ, ಬಟ್ ಅದೃಷ್ಟ ಇರಲ್ಲ. ಇಲ್ಲಿ ತನಕ ಬಂದಿರೋ ತಿನ್ನಕ್ಕಾಗಲ್ಲ. ಸೊ ಅದೃಷ್ಟದ ಮನೆ ಒಂಬತ್ತನೇ ಮನೆ, ದೈವ ಬಲ, ದೇವರ ಬಲ ಅಂತ ಹೇಳ್ತೇವೆ. ಅದು ಭಾಗ್ಯದ ಮನೆ ಅಂತಾನೂ ನಾವು ಕರಿತೇವೆ. ಅದು ಬಂದಾಗ ನಿಮ್ಗೆ ಯಾರಾದ್ರೂ ಹೆಲ್ಪ್ ಮಾಡ್ತಕ್ಕಂಥದ್ದು. ಸೊ ಕಾಂಬಿನೇಷನ್ ಮತ್ತೆ ದಶಾಭುಕ್ತಿ ಅದೆಲ್ಲ ನಾನು ಓವರಾಲ್ ಆಗಿ ಹೇಳ್ತಾ ಇದ್ದೇನೆ. ಸೊ ಒಂಬತ್ತನೇ ಮನೆ ಬಲವಾಗಿದ್ದಾಗ ನಿಮ್ಗೆ ಯಥೇಚ್ಛವಾಗಿ ಹಣ ಬರ್ತಕ್ಕಂಥದ್ದು. ಅದೇ ರೀತಿ ಹತ್ತನೇ ಮನೆ ಹೆಸರು ಕೀರ್ತಿ ಕೊಡ್ತಕ್ಕಂತಹ ಮನೆ, ಉದ್ಯೋಗದಲ್ಲಿ ಉನ್ನತ ಸ್ಥಾನವನ್ನು ಕೊಡ್ತಕ್ಕಂಥ ಮನೆ, ಅಭಿವೃದ್ಧಿಯನ್ನು ಕೊಡ್ತಕ್ಕಂತಹ ಮನೆ. ಹತ್ತನೇ ಮನೆ ದಶಮ ಭಾವ, ಅಧಿಕಾರವನ್ನು ಕೊಡುತ್ತೆ. ಈ ಮನೆ ಕೂಡ ಬಲವಾಗಿರ್ಬೇಕು. ಲಾಸ್ಟ್ ಹನ್ನೊಂದನೇ ಮನೆ. ಈ ಮನೆ ಅಂದ್ರೆ ಹನ್ನೊಂದನೇ ಮನೆ ಅಂದ್ರೆ ಏಕಾದಶ ಭಾವ. ಯಾರ ಜಾತಕದಲ್ಲಿ ಹನ್ನೊಂದನೇ ಮನೆಯಲ್ಲಿ ತುಂಬಾ ಗ್ರಹಗಳು ಕೂತಿರುತ್ತೋ ಅವರಿಗೆ ತುಂಬಾನೇ ಅದೃಷ್ಟ ಇರುತ್ತೆ. ಸೊ ಡಿಗ್ರಿ ವೈಸ್ ನೋಡ್ಬೇಕಲ್ಲಿ, ಹತ್ತನೇ ಮನೆ ತಗೊಂಡಿದ್ರೆ ಅದು ಬೇರೆ ಕಾಂಬಿನೇಷನ್ ಬರುತ್ತೆ. ಅದಕ್ಕೆ ನಿಮ್ಮ ಮೂಲ ಜಾತಕ ನೋಡ್ಬೇಕು. ಕೆಲವೊಂದ್ಸಲ ಎಲ್ಲ ಗ್ರಹಗಳು ಹನ್ನೊಂದನೇ ಮನೆಯಲ್ಲಿ ಇರುತ್ತೆ, ಕುಂಡಲಿಯಿಂದ ಲೆಕ್ಕ ಹಾಕಿದ್ರೆ ಹನ್ನೊಂದನೇ ಮನೆಯಲ್ಲಿ ಇರುತ್ತೆ. ಆದ್ರೆ ಅವ್ರಿಗೆ ಯಾವುದು ಆಗಿರಲ್ಲ. ಯಾಕಂದ್ರೆ ಅಲ್ಲಿ ಅವರಿಗೆ ಹತ್ತನೇ ಮನೆಗೆ ಕನೆಕ್ಷನ್ ಆಗಿದೆ ಗ್ರಹಗಳು. ಯಾಕಂದ್ರೆ ಅಲ್ಲಿ ಡಿಗ್ರಿ ವೈಸ್ ಹತ್ತನೇ ಮನೆಯನ್ನ ತಗೊಂಡಿರೋದ್ರಿಂದ ಸೊ ಅಲ್ಲಿ ನಿಮ್ಗೆ ಅದೃಷ್ಟ ಸ್ವಲ್ಪ ಕೈ ತಪ್ಪಿದೆ. ಸೊ ಹನ್ನೊಂದನೇ ಮನೆಯಲ್ಲಿ ಸಾಕಷ್ಟು ಗ್ರಹಗಳಿದ್ದಾಗ ಎರಡನೇ ಮನೆ, ಆರನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆಯಲ್ಲಿ ಸಾಕಷ್ಟು ಗ್ರಹಗಳಿದ್ದಾಗ ನಿಮ್ಗೆ ಹಣ ಎಲ್ಲ ಮೂಲಗಳಿಂದ ಬರ್ತಕ್ಕ. ಅದೇ ವ್ಯಾಪಾರದವರಿದ್ರೆ, ನೀವು ಬಿಸ್ನೆಸ್ ಏನೋ ಮಾಡ್ತಾ ಇದ್ರೆ ನಿಮ್ಗೆ ಏಳನೇ ಮನೆ ಬೇಕೇ ಬೇಕು. ಯಾಕಂದ್ರೆ ಕಸ್ಟಮರ್ ಆಪೋಸಿಟ್ ಮನೆ ಸೆವೆಂತ್ ಹೌಸ್ ಅಂತ ನಾವು ಕರಿತೇವೆ. ಸೊ ಅಲ್ಲಿ ಸಾಕಷ್ಟು ಗ್ರಹಗಳಿದ್ದಾಗ ಅದು ದಶಾಭುಕ್ತಿಯಲ್ಲಿ ಅಂತರ್ಭುಕ್ತಿಯಲ್ಲಿ ಬಂದಾಗ ಅಲ್ಲಿ ಕಾಂಬಿನೇಷನ್ಗಳು ಚೆನ್ನಾಗಿದ್ದಾಗ ನಿಮ್ಗೆ ಹಣ ಯಥೇಚ್ಛವಾಗಿ ಬರ್ತಕ್ಕಂಥದ್ದು. ತುಂಬಾ ಜನ ಕೇಳಿದ್ರು, ಸರ್ ನನ್ನ ಜಾತಕದಲ್ಲಿ ಹಣ ಉಳಿತಾ ಇಲ್ಲ, ಕೈಯಲ್ಲಿ ಹಣ ಉಳಿತಾ ಇಲ್ಲ, ಯಾಕೆ? ಸೊ ಅಲ್ಲಿ ಕಾಂಬಿನೇಷನ್ ನಿಮ್ಗೆ ಇರಬೇಕು. ಈ ಮನೆಗಳು ನಿಮ್ಮ ದಶಾಭುಕ್ತಿಯಲ್ಲಿ ಪಾಸ್ ಆಗ್ಬೇಕು, ಅಂತರ್ಭುಕ್ತಿಯಲ್ಲಿ ಬರಬೇಕು. ಬಂದಾಗ ನಿಮ್ಗೆ ಹಣದ ಹೊಳೆ ಹರಿಯುತ್ತೆ. ಸೊ ಅದೇ ರೀತಿ ನಿಮಗೀಗ ಒಂದು ವಿಚಾರದಲ್ಲಿ ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಥವಾ ಒಂದು ಏನೋ ಒಂದು ನಿಮಗೆ ಹೊಸತೊಂದು ಸ್ಟಾರ್ಟ್ ಮಾಡಬೇಕು. ಆವಾಗ ನೋಡಿ ನಿಮಗೆ ಎರಡನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಇರಲೇಬೇಕು. ಇಲ್ಲ ಅಂದ್ರೆ ಅಲ್ಲೇನಾದ್ರೂ ಐದನೇ ಮನೆ ಪಂಚಮ ಸ್ಥಾನ, ಅಷ್ಟಮ ಭಾವ, ಎಂಟನೇ ಮನೆ, ಹನ್ನೆರಡನೇ ಮನೆ ದ್ವಾದಶ ಭಾವ, ವ್ಯವಸ್ಥಾನ ಏನಾದ್ರೂ ಬಂದ್ರೆ ನೀವು ಏನೇ ಬಿಸ್ನೆಸ್ ಮಾಡಿ ಅದು ಲಾಸ್ ಆಗುತ್ತೆ. ಯಾವುದೇ ನೀವು ಅಮೌಂಟ್ ಹಾಕಿ ಅದು ಲಾಸ್ ಆಗುತ್ತೆ. ಯಾಕಂದ್ರೆ ಪಂಚಮ ಸ್ಥಾನ ಆಸೆಗಳ ಮನೆ. ಆದ್ರಿಂದ ನಿಮ್ಮ ಜಾತಕದಲ್ಲಿ ಹಣ ಬರಬೇಕಿದೆ. ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದು ಮನೆಗಳು, ಈ ಎಲ್ಲ ಭಾವಗಳು ರನ್ನಿಂಗ್ ಆದಾಗ ನಿಮಗೆ ಅದೃಷ್ಟಗಳು ಬರುತ್ತೆ, ಅವಕಾಶಗಳು ಸಿಗುತ್ತೆ, ಯಥೇಚ್ಛವಾಗಿ ಎಲ್ಲ ಮೂಲಗಳಿಂದ ಹಣಗಳು ಬರುತ್ತೆ. ಸೊ ಇದಿಷ್ಟು ನಿಮ್ಮ ಜಾತಕದಲ್ಲಿ ನೀವು ಪರಿಶೀಲನೆ ಮಾಡಿ ಮುಂದಕ್ಕೆ ಹೋಗ್ಬೇಕು. ನಮ್ಮ ಜಾತಕದಲ್ಲಿ ಇದೆಯಾ ಆ ಕಾಂಬಿನೇಷನ್, ಬಿಸ್ನೆಸ್ಗೆ ದುಡ್ಡು ಹಾಕಿ ನೀವು ಪಾಸ್. ನಿಮ್ಮ ಜಾತಕದಲ್ಲಿ ಆ ಏನಾದ್ರೂ ಒಂದು ಹೊಸತು ಏನಾದ್ರು ಅಧಿಕಾರ ಸಿಗಬೇಕು, ಈ ಕಾಂಬಿನೇಷನ್ ಇದೆಯಾ, ಹತ್ತನೇ ಮನೆ ಹನ್ನೊಂದನೇ ಮನೆ ಇದೆಯಾ, ಮುಂದಕ್ಕೆ ಹೋಗಿ ಸಿಗುತ್ತೆ, ಟ್ರೈ ಮಾಡಿ. ನಿಮ್ಮ ಜಾತಕದಲ್ಲಿ ಇಲ್ಲ, ನನ್ನ ಮನೆ ನನ್ನ ಜಾತಕದಲ್ಲಿ ಐದನೇ ಮನೆ ನಡೀತಾ ಇದೆ, ಅಷ್ಟಮ ಭಾವ ನಡೀತಾ ಇದೆ, ಹನ್ನೆರಡನೇ ಭಾವ ರನ್ನಿಂಗ್ ಆಗ್ತಾ ಇದೆ. ನೀವು ಯಾವುದೇ ಪೂಜೆ ಮಾಡಿ, ಯಾವುದೇ ಹೋಮ ಮಾಡಿ, ಎಷ್ಟು ದೊಡ್ಡ ಯಾಗವನ್ನೇ ಮಾಡಿ ನಿಮಗೆ ಬಿಸ್ನೆಸ್ ಆಗುವುದಿಲ್ಲ, ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲುವುದಿಲ್ಲ. ಅದಕ್ಕೆ ಬೇರೆ ಕಾಂಬಿನೇಷನ್, ಬೇರೆ ಬೇರೆ ಉದ್ಯೋಗಗಳಿದೆ, ಆ ಕಾಂಬಿನೇಷನ್ ಕೂಡ. ಆದ್ರಿಂದ ಮೊದಲು ನಿಮ್ಮ ಜಾತಕವನ್ನು ಸರಿಯಾಗಿ ಗೊತ್ತಿದ್ದವರ ಹತ್ರ ಚೆಕ್ ಮಾಡಿ, ಯಾವುದು ನಿಮ್ಮ ಹಣದ ಹಣವನ್ನು ತರ್ತಕ್ಕಂತಹ ಮನೆ, ಆ ಮನೆಗೆ ಪೂರಕವಾದಂಥ ಮಂತ್ರವನ್ನ, ತಂತ್ರವನ್ನ, ಅದಕ್ಕೆ ಬೇಕಾದ ಸ್ಟೋನನ್ನು ಹಾಕಿದಾಗ ಇನ್ನೂ ಕೂಡ ನಿಮಗೆ ಜಾಸ್ತಿ ಅದರಿಂದ ಬೆನಿಫಿಟ್ ಸಿಗ್ತಕ್ಕಂಥದ್ದು. ಸೊ ಇದಿಷ್ಟು ಜಾತಕದಲ್ಲಿ ಮನೆಗಳು ಯಾವ ರೀತಿ ಬಲವಾಗಿರಬೇಕು, ದುಡ್ಡಿನ ಮನೆಗಳು ಯಾವ ರೀತಿ ಬಲವಾಗಿರಬೇಕು, ಇದಿಷ್ಟು ಇವತ್ತಿನ ವಿಚಾರ. ಸೊ ಎಲ್ರಿಗೂ ಶುಭವಾಗಲಿ, ಶುಭ ದಿನ.